ಯಾವುದೋ ಒಂದು ವಿಡಿಯೋ, ಯಾವುದೋ ಒಂದು ಯೂಟ್ಯೂಬ್ನ ವಿಡಿಯೋ ನಮ್ಮ ಶ್ರದ್ಧೆಯನ್ನ ಹಾಳು ಮಾಡಬಲ್ಲದ?
ಭಾಷಣ ಮಾಡ್ತೀಯಲ್ಲ, ನಾಯಿ ಬೊಗಳ್ದಾಗೆ ಬೊಗಳ್ತೀಯಲ್ಲ ಪಾಪಿ ನೀನು. ನೀನು ಮತ್ತು ಶ್ರೀಕರ್ ಬಾಬು ಒಟ್ಟಿಗೆ ಬಂದದ್ದಲ್ಲ ಇಲ್ಲಿಗೆ. ಇಲ್ಲಿ ಹತ್ತು ಹೋದವನು ಇವತ್ತು ಬಂದು ಒಬ್ಬ ಮುಸಲ್ಮಾನನಿಂದ. ಅರೆ ನೀನು ಹಿಂದೂ ಅಲ್ವಾ? ನಿನ್ನ ಹಿಂದೂ ಮಗು ಸತ್ತಲ್ವಾ ಧರ್ಮ ಧರ್ಮಕ್ಷೇತ್ರದಲ್ಲಿ? ನೀನ್ ಸತ್ತಿದ್ಯೇ ಮೂರ್ಖ, ಸೂಳಿ ಸೂಳೆ ಬೆಳೆ, ನೀನ್ ಎಲ್ಲಿ ಸತ್ತಿದ್ದಿ ನೀನು?
ಮಹೇಶ್ ಶೆಟ್ಟಿ ತಿಮರೋಡಿ ಅವರೇ, ನಿಮ್ಮ ಆ ಉಸಿರಾಗೆ ಬರ್ತವೆ ತಾಕತ್ತಿದ್ರೆ ಚಕ್ರವರ್ತಿಯನ್ನಲ್ಲ, ಚಕ್ರವರ್ತಿಯ ಒಬ್ಬ ಅಭಿಮಾನಿಯನ್ನ ನೀನು ಮುಟ್ಟು ನೋಡು.
ನಮಸ್ಕಾರ ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಸೌಜನ್ಯನ ಹೆಸರಲ್ಲಿ ಹೋರಾಟವನ್ನು ಮಾಡ್ತಿರ್ತಕ್ಕಂಥ ಕೆಲವೊಂದು ಹೋರಾಟಗಾರರು, ಹೋರಾಟವನ್ನು ಮಾಡ್ತಿದ್ದಾರೆ ಅನ್ನೋದಕ್ಕಿಂತ ಹೋರಾಟದ ಮುಖವಾಡವನ್ನು ಧರಿಸಿರ್ತಕ್ಕಂಥ ಕೆಲವೊಂದು ಹೋರಾಟಗಾರರು ಸೌಜನ್ಯನ ಹೆಸರನ್ನೇ ಕ್ಯಾಶ್ ಮಾಡ್ಕೊಳ್ತಿದ್ದಾರೆ. ಸೌಜನ್ಯ ಹೋರಾಟದ ಹೆಸರಲ್ಲಿ ದಣಿಮಳಿಗೆ ದಣಿಮಣಿಗಳಿಂದ ಹಣವನ್ನು ಪೀಕಿ ದಾರಿ ತಪ್ಪಿಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಪ್ರಕರಣದ ದಾರಿ ತಪ್ಪಿಸುವಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ. ನಾವು ಸೌಜನ್ಯ ಪರ, ಸೌಜನ್ಯನ ಹತ್ಯೆ ಆದವರು ಶಿ ಹತ್ಯೆ ಮಾಡಿದವರು ಶಿಕ್ಷೆ ಆಗಲೇಬೇಕು. ಆದರೆ ಆಕೆ ಹತ್ಯೆಯನ್ನು ಮಾಡಿರ್ತಕ್ಕಂಥವ್ನು ಯಾರು ಅಂದರೆ ಸಂತೋಷ್ ರಾವ್, ಆತನಿಗೆ ಶಿಕ್ಷೆ ಆಗಬೇಕು. ಆತ ಆತ ಒಂದು ರೀತಿಯಲ್ಲಿ ಬುದ್ಧಿಮಾಂದ್ಯ, ಯಾವಾಗ ಏನು ಬೇಕಾದ್ರೂ ಮಾಡ್ತಾನೋ ಏನು ಮಾಡ್ತಾನೋ ಹೇಳಲಿಕ್ಕಾಗಲ್ಲ. ಹಾಗಾಗಿ ಆತನೇ ಅಪರಾಧಿ ಅಂತ ಬಿಂಬಿಸುವ ಮುಖಾಂತರ ಸೌಜನ್ಯ ಪ್ರಕರಣದ ದಾರಿ ತಪ್ಪಿಸ್ಲಿಕ್ಕೆ ಪ್ರಯತ್ನವನ್ನು ಪಡ್ತಿದ್ದಾರೆ. ಮತ್ತೊಂದು ಗುಂಪಿದೆ. ಆ ಗುಂಪಿಗೆ ಅಂತಂದ್ರೆ ನೇರವಾಗಿ ಸೌಜನ್ಯ ಪರ ಹೋರಾಟವನ್ನು ಮಾಡ್ತಿರ್ತಕ್ಕಂಥ ಹೋರಾಟಗಾರರ ಮೇಲೆ ದಾಳಿಯನ್ನು ಮಾಡುವ ಮುಖಾಂತರ ಹೋರಾಟಗಾರರ ದಾರಿ ತಪ್ಪಿಸೋ ಕೆಲಸವನ್ನ ಮಾಡ್ತಾ ಇದೆ. ಸೊ ಈ ಮುಖಾಂತರ ದಣಿಮಣಿಗಳ ಕಾಸಿಗೆ ದಾಸರಾಗಿರ್ತಕ್ಕಂಥ, ಅವ್ರು ಕೊಡ್ತಕ್ಕಂಥ ಕಾಸಿಗೋಸ್ಕರ ಹೋರಾಟದ ಹೆಸರಲ್ಲಿ ಕಿಚ್ಚನ್ನ ಹಾಕ್ತಕ್ಕಂಥ ಕೆಲಸವನ್ನ ಮಾಡ್ತಿದ್ದಾರೆ. ಹೋರಾಟಗಾರರು ಜನರ ದಾರಿ ತಪ್ಪಿಸೋ ಕೆಲಸವನ್ನ ಮಾಡಲಿಕ್ಕೆ ಪ್ರಯತ್ನವನ್ನ ಪಡ್ತಿದ್ದಾರೆ. ಮತ್ತೊಂದು ಕಡೆ ನೋಡಿ, ಆ, ಹರೀಶ್ ಭೈರಪ್ಪ ಅಂತ ಹೋರಾಟಗಾರರೇನಿದ್ದಾರೆ, ಅವರು ಒಂದು ಸಭೆಯನ್ನ ಆಯೋಜನೆ ಮಾಡ್ತಾರೆ. ಬೆಂಗಳೂರಲ್ಲಿ ಒಂದು ಸಭೆಯನ್ನ ಆಯೋಜನೆ ಮಾಡ್ತಾರೆ. ಮಾರ್ಚ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ಒಂದು ಚಿಂತನ ಸಭೆಯನ್ನ ಆಯೋಜನೆ ಮಾಡ್ತಾರೆ. ಸೌಜನ್ಯನ ಕೇಸು ಎಲ್ಲಿ ದಾರಿ ತಪ್ಪಿತು, ಸೌಜನ್ಯ ಕೇಸ್ ಫೇಲ್ಯೂರ್ ಆಗ್ಲಿಕ್ಕೆ ಏನ್ ಕಾರಣ, ಸಾಕ್ಷಿ ಹೇಗೆ ನಾಶ ಆಯ್ತು ಅನ್ನೋದ್ರ ಬಗ್ಗೆ ಒಂದು ಚರ್ಚೆಯನ್ನ ಮಾಡ್ಲಿಕ್ಕೆ ಅಂತ ಒಂದು ಚಿಂತನ ಸಭೆಯನ್ನ ಆಯೋಜನೆ ಮಾಡ್ತಾರೆ. ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ ಬಾಡಿಗೆಯನ್ನ ಪಾವತಿಸಿ ಒಂಬತ್ತನೇ ತಾರೀಕು ಕಾರ್ಯಕ್ರಮವನ್ನು ನಿಗದಿ ಮಾಡ್ತಾರೆ. ಆದ್ರೆ ಅವತ್ತಾದ್ರೆ ಎಂಟನೇ ತಾರೀಕು ರಾತ್ರಿ ಹತ್ತು ಗಂಟೆಗೆ ಅವ್ರಿಗೊಂದು ನೋಟಿಸ್ ಹೋಗುತ್ತೆ. ಸೊ ನೀವು ಇಲ್ಲಿ ಸಭೆಯನ್ನ ನಡೆಸುವಂತಿಲ್ಲ, ನಮಗೆ ಧರ್ಮಸ್ಥಳದ ವಕೀಲರು ನೋಟಿಸ್ ಕೊಟ್ಟಿದ್ದಾರೆ, ಹಾಗಾಗಿ ಸೊ ನಾವು ಬಿಲ್ಡಿಂಗ್ ಕೊಡ್ಲಿಕ್ಕಾಗಲ್ಲ, ಈ ಸಭೆಯನ್ನು ರದ್ದುಗೊಳಿಸಿ ಅಂತೇಳಿ ಒಂದು ನೋಟಿಸ್ನ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರ ಕಡೆಯಿಂದ ಹೋಗುತ್ತೆ. ಸೊ ಅವತ್ತು ಸಭೆ ಏನು ಆಯೋಜಿಸುತ್ತಾರೆ ಅದು ರದ್ದಾಗುತ್ತೆ. ನಂತರ ಏನು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಿದ್ದಾರೆ ಮಹೇಶ್ ಜೋಶಿ, ಅವರಿಗೆ ಎಸ್ ಬಾಲನ್ ಅನ್ನೋ ವಕೀಲರೇನಿದ್ದಾರೆ, ಆ ವಕೀಲರು ಮತ್ತೆ ನೋಟಿಸ್ ಕೊಡ್ತಾರೆ. ಏನಂದ್ರೆ, ನೀವು ಕೊಟ್ಟಿರ್ತಕ್ಕಂಥ ನೋಟಿಸ್ ಬೋಗಸ್ ನೋಟಿಸು, ಇದು ಪೊಲೀಸ್ ಇಲಾಖೆಗೆ ಸೇರಿದ್ದಲ್ಲ, ಜೊತೆಗೆ ಯಾವುದೇ ವಕೀಲರು ಕೂಡ ಈ ನೋಟಿಸನ್ನ ಕೊಟ್ಟಿಲ್ಲ, ನೀವು ಸಭೆಯನ್ನು ರದ್ದುಗೊಳಿಸಬೇಕು ಅನ್ನೋ ಕಾರಣಕ್ಕೆ ದಣಿಮಣಿಗಳ ಇದಕ್ಕೆ ಬಿದ್ದು ಈ ಸಭೆಯನ್ನು ರದ್ದುಗೊಳಿಸಿ ಅಂತೇಳಿ ನೀವು ನೋಟಿಸ್ ಕೊಟ್ಟಿದ್ದೀರಾ ಅಂತೇಳಿ ಎಸ್ ಬಾಲನ್ ಅವರು ಒಂದು ಲೀಗಲ್ ನೋಟಿಸ್ನ ಕೊಡ್ತಾರೆ. ಸೊ ಅಲ್ಲಿ ಕನ್ಫರ್ಮ್ ಆಗುತ್ತೆ ಮಹೇಶ್ ಜೋಶಿ ಯಾರ ರಕ್ಷಣೆಗೆ ನಿಂತರು ಅಂತ, ಯಾರ ರಕ್ಷಣೆಗೆ ನಿಂತರು ಅಂತ. ನಂತರ ಅದು ಲೀಗಲ್ ಆಗಿ ನೋಟಿಸ್ ಕೊಡ್ತಾರೆ ಮತ್ತು ಕೋರ್ಟಲ್ಲಿ ಬೇರೆ ಬೇರೆ ಏನೇನೋ ಆಗುತ್ತೆ. ನಂತರ ನೋಡಿ, ಈ ಸಭೆ ಆದ ಮತ್ತೊಂದು ಸಭೆಯನ್ನು ಆಯೋಜನೆ ಮಾಡ್ತಾರೆ. ಇದೇ ಏನು ಪ್ರಗತಿಪರ ಚಿಂತಕರಿದ್ದಾರೆ ಅವರೆಲ್ಲ ಸೇರಿ ಸಾಹಿತ್ಯ ಸಾಹಿತಿಗಳು ಚಿಂತಕರು ಸೇರಿ ಮತ್ತೊಂದು ಸಭೆಯನ್ನು ಆಯೋಜನೆ ಮಾಡ್ತಾರೆ. ಆ ಸಭೆಗೂ ಕೂಡ ನಾಳೆ ಸಭೆ ಆಗೋದಕ್ಕಿಂತ ಮೊದಲೇ ಒಂದು ನೋಟಿಸ್ ಬರುತ್ತೆ, ಯಾವುದೇ ಕಾರಣಕ್ಕೂ ನೀವು ಸಭೆಯನ್ನು ನಡೆಸುವಂತಿಲ್ಲ ಅಂತ ನೇರವಾಗಿ ಪೊಲೀಸ್ ಇಲಾಖೆಯಿಂದ ಅವ್ರಿಗೊಂದು ನೋಟಿಸ್ ಬರುತ್ತೆ. ಸಭೆಯನ್ನು ಒಂದ್ ವೇಳೆ ನಡೆಸಿದ್ದೆ ಆದ್ರೆ ಕಾನೂನು ಕ್ರಮವನ್ನು ಕೈಗೊಳ್ತೇವೆ ಅಂತ. ನೋಡಿ, ಇಲ್ಲಿ ಸರ್ಕಾರ ಯಾರ ಪರವಾಗಿ ನಿಲ್ತಾ ಇದೆ? ಯಾರ ಪರವಾಗಿ ಸರ್ಕಾರ ನಿಲ್ತಾ ಇದೆ? ಎರಡೆರಡು ಸರ್ಕಾರಗಳು, ಕೇಂದ್ರ ಮತ್ತೆ ರಾಜ್ಯ ಸರ್ಕಾರಗಳೆರಡೂ ಬೇರೆ ಬೇರೆ ಇದ್ರು ಕೂಡ ಅಲ್ಲಿ ಒಂದಾಗ್ತಾರೆ. ಅವರ ವಿಚಾರದಲ್ಲಿ ಎರಡೂ ಸರ್ಕಾರಗಳು ಒಂದೇ, ಈ ದಣಿಮಣಿಗಳ ವಿಚಾರದಲ್ಲಿ ಎರಡು ಸರ್ಕಾರಗಳು ಒಂದೇ. ಕಾರಣ ಅಂದ್ರೆ ಏನು ಅಂದ್ರೆ, ಎಷ್ಟು ಜನ ರಾಜಕಾರಣಿಗಳಿದ್ದಾರೆ ಅಷ್ಟು ಜನ ರಾಜಕಾರಣಿಗಳು ಕೂಡ ಅಲ್ಲಿ ಹೋಗಿ ಅವರ ಪ್ರಕೃತಿ ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ ಮಲಗಿ ಮಸಾಜ್ ಮಾಡಿಸ್ಕೊಂಡು ಬರೋವ್ರೆ. ಇನ್ನು ಕೆಲವರು ಅಲ್ಲಿ ಹೋಗ್ಬಿಟ್ಟು ಬಟ್ಟೆ ಬಿಚ್ಕೊಂಡು ಅವ್ರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿಸ್ಕೊಂಡು ಬರೋವ್ರೆ. ಅವ್ರ ಕಾಲಿಗೆ ಬೀಳ್ ಈ ರಾಜಕಾರಣಿಗಳು ಈ ಲೀಡರ್ಗಳೆಲ್ಲ ಹೋಗಿ ಅವ್ರ ಕಾಲಿಗೆ ಒಬ್ರ ಮೇಲೆ ಒಬ್ರು ಬೀಳ್ತಾ ಇದ್ರೆ ನ್ಯಾಯ ಯಾರು ಕೊಡ್ತಾರೆ? ನ್ಯಾಯವನ್ನ ಯಾರ ಹತ್ರ ಕೇಳಬೇಕು? ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂಥ ಸೌಜನ್ಯರಂಥ ಕುಟುಂಬಗಳು ಯಾರ ಹತ್ರ ನ್ಯಾಯಕ್ಕೆ ಹೋಗ್ಬೇಕು? ಯಾರನ್ನ ನ್ಯಾಯ ಕೇಳಬೇಕು? ಮೂರು ಪಕ್ಷದ ನಾಯಕರುಗಳು, ಇದರಲ್ಲಿ ಏನು ಯಾವ ಪಕ್ಷ ಭೇದ ಭಾವ ಇಲ್ಲ ಇಲ್ಲಿ ಇವರಿಗೆ, ಯಾವ ಪಕ್ಷನೂ ಇಲ್ಲ, ಯಾವ ಇದು ಇಲ್ಲ, ಎಲ್ಲರೂ ಒಂದೇ ಇಲ್ಲಿ ಈ ವಿಚಾರದಲ್ಲಿ. ನಂತರ ನೋಡಿ, ಇನ್ನೊಂದು ತಂಡ ಇದೆ, ಚಕ್ರವರ್ತಿ ಸೂಲಿಬೆಲೆ ತಂಡ ಅಂತ ಇದು. ಈ ಟೀಮ್ ಹೇಗೆ ಅಂದ್ರೆ ಎಲ್ಲೆಲ್ಲಿ ಸಿಗುತ್ತೋ ಅಲ್ಲಲ್ಲಿ ಹೋಗಿ ಆಯ್ಕೊಂಡು ಬರ್ತಕ್ಕಂಥದ್ದು, ಆಯ್ಕೊಂಡು ತಿನ್ನೋದೇ ಇವ್ರ ಕೆಲಸ. ಸೊ ಈ ಟೀಮ್ ಏನ್ ಮಾಡುತ್ತೆ ಅಂದ್ರೆ, ನಿನ್ನೆ ಸೂಲಿಬೆಲೆ ಮೊನ್ನೆ ಸೂಲಿಬೆಲೆ ಏನ್ ಮಾಡ್ತಾರೆ ಅಂದ್ರೆ, ಮಂಗಳೂರಿಗೆ ಹೋಗಿ ಕೊರಗಜ್ಜನ ಸ್ಥಳದಲ್ಲಿ ನಿಂತು ಒಂದು ಭಾಷಣವನ್ನ ಮಾಡ್ತಾರೆ. ಕೋಮು ಸೌಹಾರ್ದತೆಯನ್ನ ಕೆಡಿಸುವಂತ ಮಾತುಗಳನ್ನ ಆಡ್ತಾರೆ, ಅದರಲ್ಲಿ ಶಾಂತಿಯನ್ನ ಕದಡುವಂತ ಮಾತುಗಳನ್ನ ಆಡ್ತಾರೆ. ಸಮೀರ್ನ ನೇರವಾಗಿ ಗುರಿಯಾಗಿಸ್ಕೊಂಡು ಮಾತುಗಳನ್ನ ಆಡ್ಲಿಕ್ಕೆ ಆರಂಭಿಸ್ತಾರೆ. ಯಾವಾಗ ಇವ್ರು ಈ ರೀತಿ ಮಾತುಗಳನ್ನ ಆಡ್ತಾರೋ ಇದನ್ನ ಕೇಳಿದಂತ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಆಕ್ರೋಶಗೊಳ್ತಾರೆ. ಆಕ್ರೋಶದಿಂದ ಮಾತುಗಳನ್ನ ಆಡ್ತಾರೆ ಅವ್ರ ಮೇಲೆ. ಮಾತನಾಡುವ ಭರದಲ್ಲಿ ಸೂಲಿ ಬೆಲೆ ಅನ್ನೋ ಬಾ ಅನ್ನೋ ಬದಲು ಸೂಳಿ ಬೆಲೆ ಅನ್ನೋ ಪದವನ್ನು ಬಳಸ್ತಾರೆ. ಸಾಮಾನ್ಯವಾಗಿ ದಕ್ಷಿಣ ಕನ್ನಡದವ್ರಿಗೆ ಎಲ್ರಿಗೂ ಗೊತ್ತಿರುತ್ತೆ, ಲಕಾರ ಬದಲು ಲಕಾರವನ್ನು ಬಳಸ್ತಾರೆ, ಲಕಾರ ಬಂದಾಗ ಲಕಾರವನ್ನು ಬಳಸ್ತಾರೆ. ಇದೇನು ಹೊಸ್ತಲ್ಲ, ನೀವು ನಮ್ಮ ಸಭಾಧ್ಯಕ್ಷರು ನೋಡಿದ್ರು ಕೂಡ ಗೊತ್ತಾಗುತ್ತೆ. ಅವರು ಲಾ ಬಳಸೋ ಜಾಗದಲ್ಲೆಲ್ಲ ಲಾ ಬಳಸ್ತಾ ಇರ್ತಾರೆ, ಲಾ ಬಳಸೋ ಜಾಗದಲ್ಲೆಲ್ಲ ಲಾ ಬಳಸ್ತಾ ಇರ್ತಾರೆ. ಇದು ಸಾಮಾನ್ಯವಾಗಿ ದಕ್ಷಿಣ ಕನ್ನಡದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಗೊತ್ತು, ಲಕಾರ ಲಕಾರ ಸಮಸ್ಯೆ ಆಗುತ್ತೆ ಅವರಿಗೆ ಅಂತ. ಹೇಗೆ ಮೈಸೂರಿನವರಿಗೆ ಮತ್ತೆ ಮಂಡ್ಯದವರಿಗೆ ಸಕಾರ ಶಕಾರ ವ್ಯತ್ಯಾಸ ಆಗುತ್ತೋ ಆ ರೀತಿಯಲ್ಲಿ ಲಕಾರ ಲಕಾರ ವ್ಯತ್ಯಾಸ ಆಗುತ್ತೆ. ಅಲ್ಲಿ ಲಕಾರ ಬಳಸುವ ಜಾಗದಲ್ಲಿ ಲಕಾರವನ್ನು ಬಳಸ್ತಾರೆ, ಲಕಾರವನ್ನು ಬಳಸುವ ಜಾಗದಲ್ಲಿ ಲಕಾರವನ್ನು ಬಳಸ್ತಾರೆ.
ಸೊ ಹಾಗಾಗಿ ಸೂಲಿ ಬೆಲೆ ಅನ್ನೋ ಜಾಗದಲ್ಲಿ ಅವರು ಸೂಳಿ ಬೆಲೆ ಅನ್ನೋ ಪದವನ್ನು ಬಳಸಿದ್ದಾರೆ. ಸೊ ಅದು I think ಆ ಈ ರೀತಿಯಾಗಿದ್ರೆ ತೊಂದರೆ ಇಲ್ಲ. ಆದರೆ ಸೂಳಿ ಬೆಲೆ ಅಂತ ಏನಾದ್ರು ಒಂದು ವೇಳೆ ಸೂಳೆ ಬೆಲೆ ಅಂತ ಬಳಸಿದ್ದೆ ಅಂದರೆ ಅದು ತಪ್ಪು, ಆ ವಿಚಾರವನ್ನು ಇದು ಮಾಡ್ಬೋದಾಗ್ತದೆ. ಸೊ ನಂತರ ಯಾವಾಗ ಇವರು ಈ ರೀತಿ ಎಲ್ಲ ಮಾತನಾಡ್ತಾರೆ, ಜೊತೆಗೆ ನಿಮಗೆ ತಾಕತ್ತು ದಮ್ಮು ಇದ್ರೆ ನೀನು ಬೆಳ್ತಂಗಡಿಗೆ ಅಥವಾ ಉಜಿರೆಗೆ ಬಂದ ಮಾತನಾಡು, ನಮ್ಮವ್ರು ನೀನು ಚಪ್ಪಲಿ ತಗೊಂಡು ಹೊಡಿತಾರೆ, ಮೆಟ್ಟಿನಲ್ಲಿ ಹೊಡಿತಾರೆ ಅನ್ನೋ ಪದಗಳನ್ನು ಕೂಡ ಇವರು ಬಳಸ್ತಾರೆ. ಸೊ ಈ ಪದವನ್ನು ಬಳಸಿದ ತಕ್ಷಣ ಅವರ ಶಿಷ್ಯ ಕೆರೆಹಳ್ಳಿ ಇದ್ದಾರಲ್ಲ, ಆತ ಪಿಚ್ಗೆ ಎಂಟ್ರಿ ಆಗ್ತಾನೆ. ನನ್ನ ನಮ್ಮ ಗುರು ಅವ್ರು ಬರ್ಬೇಕಾಗಿಲ್ಲ, ನಾವು ಅವ್ರ ಶಿಷ್ಯದಲ್ಲಿ ಬರ್ತೀವಿ, ನೀವು ತಾಕತ್ತು ದಮ್ಮಿದ್ರೆ ನೀನು ನನಗೆ ಹೊಡಿ ನೋಡೋಣ, ಹಾಗೆ ಹೀಗೆ ಹೋಗು ಬಾ ಅಂತೆಲ್ಲ ಹೇಳಿ ಏಕವಚನದಲ್ಲಿ ಬಾಯಿಗೆ ಬಂದಂಗೆ ಮಾತನಾಡ್ತಾನೆ. ಆದ್ರೆ ಇಲ್ಲಿ ಒಂದೇನಂದ್ರೆ, ಏನಿವ್ರು ಹಿಂದುತ್ವ ಹಿಂದುತ್ವ ಪರ ಹೋರಾಟಗಾರರಿದ್ದಾರಲ್ಲ, ಇವ್ರಿಗೆ ತಿಮರೋಡಿ ಬಗ್ಗೆ ಎಷ್ಟು ಗೊತ್ತೋ ಏನೋ ಗೊತ್ತಿಲ್ಲ. ಯಾಕೆಂತಂದ್ರೆ ತಿಮರೋಡಿ ಇವತ್ತು ನಿನ್ನೆಯಿಂದ ಹೋರಾಟ ಮಾಡಿದವರಲ್ಲ, ಅವರ ಹೋರಾಟದ ಟ್ರಾಕ್ ರೆಕಾರ್ಡ್ ನಲವತ್ತು ವರ್ಷದ ಹಿಂದೆ ಇದೆ. ನಲವತ್ತು ವರ್ಷದ ಹಿಂದೆ ಇಡೀ ದಕ್ಷಿಣ ಕನ್ನಡದಲ್ಲಿ ಹಿಂದುತ್ವದ ಕಿಚ್ಚನ್ನು ಹಚ್ಚಿದ್ರು ಅಂತಂದ್ರೆ ಅದು ಮಹೇಶ್ ಶೆಟ್ಟಿ ತಿಮರೋಡಿ. ತಿಳ್ಕೊಂಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಗೊತ್ತು. ಇವ್ರ ರೀತಿ ಎಲ್ಲೋ ಹೋಗಿ ಏನೋ ಮಾಡಿ ಅದೇನೋ ಮಾಡಿ ಅರೆಸ್ಟ್ ಮಾಡಿದ ಬೇರೆ ಏನೋ ಸಿಗಿ ಹಾಕೊಂಡು ಸಮಥಿಂಗ್ ವ್ಯವಹಾರ ಮಾಡ್ಕೊಂಡು ಬಂದವರಲ್ಲ ತಿಮರೋಡಿ. ಒಬ್ಬ ಕಟ್ಟ ಹಿಂದುತ್ವವಾದಿ ಅನ್ನೋದ್ರಲ್ಲಿ ಅವ್ರು ಮಾತಿರ್ಲಿಲ್ಲ ಅವ್ರನ್ನ. ಅಂತ ಕಟ್ಟ ಹಿಂದುತ್ವವಾದಿ ಒಬ್ಬ ಶಾಸಕ ಇದ್ರು ಕೂಡ ನೇರ ನೇರ ಮಾತನಾಡೋರು, ಮುಖಕ್ಕೆ ಕೊಟ್ಟು ಮುಖಕ್ಕೆ ಮುಖ ಕೊಟ್ಟು ಮಾತನಾಡ್ತಕ್ಕಂಥವ್ರು ಮಹೇಶ್ ಶೆಟ್ಟಿ ತಿಮರೋಡಿ ಅಂದ್ರೆ. ಮಹೇಶ್ ಶೆಟ್ಟಿ ತಿಮರೋಡಿ ಇದ್ದಾರಲ್ಲ, ಇವ್ರು ಯಾರೋ ಬೇರೆ ಬೇರೆ ರೀತಿ ಹೋರಾಟಗಾರರಲ್ಲ, ಏನೋ ಅಲ್ಲಿ ಸಮಥಿಂಗ್ ಸಿಗುತ್ತೆ, ಯಾರೋ ಅಲ್ಲಿ ಪೇಮೆಂಟು ಪೇಮೆಂಟ್ ಹೋರಾಟಗಾರರಲ್ಲ ಮಹೇಶ್ ಶೆಟ್ಟಿ ತಿಮರೋಡಿ. ಮಹೇಶ್ ಶೆಟ್ಟಿ ತಿಮರೋಡಿ ಕಟ್ಟ ಹಿಂದುತ್ವವಾದಿ, ಕಟ್ಟ ಹಿಂದುತ್ವವಾದಿಯಾಗಿದ್ರು ಅವರು. ಇಡೀ ದಕ್ಷಿಣ, ಅದರಲ್ಲೂ ಬೆಳ್ತಂಗಡಿ ಇದೆಯಲ್ಲ, ಬೆಳ್ತಂಗಡಿಯಲ್ಲಿ ಏನಾದ್ರೂ ಇವತ್ತು ಭಾರತೀಯ ಜನತಾ ಪಕ್ಷ ಅಷ್ಟು ಗಟ್ಟಿಯಾಗಿ ನಿಂತಿದೆ, ಹಿಂದುತ್ವ ಅಷ್ಟು ಗಟ್ಟಿಯಾಗಿದೆ ಅಂದ್ರೆ ಅದಕ್ಕೆ ಕಾರಣ ಮಹೇಶ್ ಶೆಟ್ಟಿ ತಿಮರೋಡಿ ಅನ್ನೋದ್ರಲ್ಲಿ ಅವ್ರ ಮಾತಿಲ್ಲ. ಅಂಥವ್ರ ಬಗ್ಗೆ ಮಾತನಾಡಬೇಕಾದ್ರೆ ಕೊನೆ ಕನಿಷ್ಠ ಪಕ್ಷ ಸೌಜನ್ಯ ಇರಲಿ, ಸೌಜನ್ಯದಿಂದ ಮಾತನಾಡಬೇಕು. ಅವರು ಯಾವುದೇ ಧರ್ಮದ ಬಗ್ಗೆ ಮಾತನಾಡಲಿ, ಯಾರೇ ಆಗಿರಲಿ, ಕನಿಷ್ಠ ಹೋರಾಟವನ್ನು ಮಾಡ್ತಿರ್ತಾರೆ. ಸುಮ್ಮನೆ ಹೋಗ್ಬಿಟ್ಟಲ್ಲಿ ಪಾಕಿಸ್ತಾನ ಫ್ಲಾಗ್ ಹಾರಿಸಿ ನಾವಲ್ಲೊಂದು ದೊಂಬಿ ಎದುರಿಸ್ಬಿಡೋಣ ಅಂತ ಹೇಳ್ತಕ್ಕಂಥ ಹೋರಾಟಗಾರರಲ್ಲ ಮಹೇಶ್ ಶೆಟ್ಟಿ ತಿಮರೋಡಿ. ಹಾಗಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಬಗ್ಗೆ ಮಾತನಾಡಬೇಕಾದ್ರೆ ಇನ್ನು ಯಾರಾದರೂ ಸರಿ ಒಂದು ರೀತಿಯಲ್ಲಿ ಅವರು ಹೋರಾಟದ ಹಿನ್ನೆಲೆಯನ್ನು ತಿಳ್ಕೊಂಡು ಮಾತನಾಡೋದು ಸೊ ಉತ್ತಮ ಅಂತ ಅನ್ಕೊಳ್ತೇನೆ. ಸೊ ನಂತರ ನೋಡಿ, ಅದಕ್ಕೇನು ಆಗಂತ ಅವನು ಕೆರೆಹಳ್ಳಿ ಹೇಳ್ದ ಅಂತೇಳಿ ತಿಮರೋಡಿ ಜೊತೆ ಇದ್ದಂಥವ್ರು ಅವರ ಫಾಲೋವರ್ಸ್ ಕೂಡ ಸುಮ್ಮನಾಗಲ್ಲ, ಅವರು ಅದಕ್ಕೆ ಟಾಂಗ್ ಕೊಡ್ತಾರೆ. ಜೊತೆಗೆ ಅವರು ಅಷ್ಟೇ ವೇಗವಾಗಿ ಅವ್ರನ್ನ welcome ಮಾಡ್ತಾರೆ. ಆಯ್ತು ಬರ್ರಪ್ಪ ನೋಡೋಣ, ನಿಮಗೆ ತಾಕತ್ತಿದ್ರೆ ನೀವು ಬನ್ನಿ, ಬಂದು ಉಜಿರೆ ಅಥವಾ ಬೆಳ್ತಂಗಡಿಯಲ್ಲಿ ಸಭೆಯನ್ನ ಮಾಡಿ, ಅಥವಾ ಉಜಿರೆ ಬೆಳ್ತಂಗಡಿ ಬಂದು ನೀವು ಭಾಷಣವನ್ನು ಮಾಡಿ, ನಿಮ್ಮ ಸವಾಲನ್ನು ಸ್ವೀಕರಿಸ್ತಾ ಇದ್ದೇವೆ ನಾವು, ನಾವು ತಿಮರೋಡಿ ಶಿಷ್ಯರು ಸ್ವೀಕರಿಸ್ತಾ ಇದ್ದೇವೆ, ಬನ್ನಿ ನೀವು ತಾಕತ್ತಿದ್ರೆ ಅಂತ. ಜೊತೆಗೆ ಅದರಲ್ಲಿ ಮಹಿಳೆಯರು ಹೆಚ್ಚು ಜನ ಮಾತನಾಡ್ತಾರೆ. ಅಲ್ಲಪ್ಪ ಸೂಲಿಬೆಲೆ, ನೀನೀಗ ಮಾತನಾಡಿದೆಯಲ್ಲ, ಅವತ್ತು ಬಂದಿದೆಯಲ್ಲ, ನೀನು ಬಂದು ಕಣ್ಣೀರಿಟ್ಟಿಯಲ್ಲ, ಇಲ್ಲಿ ಬಂದು ಕಣ್ಣೀರಿಟ್ಟಿಯಲ್ಲ, ಸೌಜನ್ಯನ ಪರವಾಗಿ ನಾವು ಮಾತನಾಡ್ತೇವೆ, ಸೌಜನ್ಯನ ಪರವಾಗಿ ಹೋರಾಟ ಮಾಡೋಣ ಅಂತ ಕಣ್ಣೀರಿಟ್ಟಿಯಲ್ಲ, ಈಗ ಈ ರೀತಿ ಮಾತಾಡ್ತಿದ್ಯಲ್ಲ, ಎಷ್ಟು ಸರಿ ಅದು?
ನೀನು ಯಾರು ಮಾತನಾಡಿದೀಯಾ, ಬಾ ನೀನು ಕೆರೆಹಳ್ಳಿ, ನೀನು ತಾಕತ್ತಿದ್ರೆ ಬಾ ನೀನು ಉದುರೆಗೆ ಅಂತ ಮತ್ತೆ ಅವರು ಕೂಡ ಅದೇ ರೀತಿಯ ಸವಾಲನ್ನು ಸ್ವೀಕರಿಸ್ತಾರೆ ವೀಕ್ಷಕರೇ. ಒಟ್ಟಾರೆ ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಸೌಜನ್ಯನ ಹೋರಾಟವನ್ನು ಹತ್ತಿಕ್ಲಿಕ್ಕೆ ಏನೆಲ್ಲ ಮಾಡ್ಬೋದು ಆ ಎಲ್ಲವನ್ನ ಅವರು ಮಾಡ್ತಿದ್ದಾರೆ. ದಣಿಮಣಿಗಳ ಕಾಸಂತೂ ಸುಲಭವಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗ್ತಾ ಇದೆ. ಆ ಕಾಸಿಗೆ ಬ ಇದಾಗಿರ್ತಕ್ಕಂಥ ಕೆಲವೊಂದು ಜರ್ನಲಿಸ್ಟ್ಗಳು, ಕೆಲವೊಂದಿಷ್ಟು ಹೋರಾಟಗಾರರು, ಕೆಲವೊಂದಿಷ್ಟು ಬಾಡಿಗೆ ಭಾಷಣಕಾರರು, ಇವರೆಲ್ಲರೂ ಸೇರಿ ಸೌಜನ್ಯನ ಹೋರಾಟವನ್ನು ತಿರ್ಚುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಅದು ಸಮೀರ್ ವಿಡಿಯೋ ಬಂದು ಸದ್ದಾಗಿ ಮರುಜಿ ಒಂದ್ ರೀತಿ ಎನರ್ಜಿ ಸಿಕ್ತಾಗ ಆಯ್ತು ಯಾವಾಗ ಆ ಕೇಸಿಗೆ. ಸೊ ಕೆಲವೊಂದು ಮಲಗಿದ್ದಂಥವ್ರು ಇದ್ರಲ್ಲ, ಎದ್ಬಿಟ್ರು ಒಂದೇ ಸರಿ. ಅದರಲ್ಲೂ ಯೂಟ್ಯೂಬರ್ಗಳು ನೋಡ್ಬೇಕು, ಕೆಲವರು ಯೂಟ್ಯೂಬರ್ಗಳು ಯಾವ ಥರ ಎಲ್ಲ ಮಾತನಾಡಿದ್ರು, ಆ ಸೋಷಿಯಲ್ ಮೀಡಿಯಾದಲ್ಲಿ ಹೇಗೆ ಪೋಸ್ಟ್ ಹಾಕಿದ್ರು ಅಂತ. ಇನ್ನು ಕೆಲವರು ಬಂದು ಅಯ್ಯೋ ಗೌಡ ಅನ್ನೋ ಪದವನ್ನು ಬಳಸ್ಬಿಟ್ಟ ಅಂತ. ಅವರಿಗೆ ಸಾಮಾನ್ಯ ಜ್ಞಾನ ಕೂಡ ಇಲ್ಲ ಆ ವ್ಯಕ್ತಿಗೆ. ಯಾಕೆಂದ್ರೆ ಗೌಡ ಅನ್ನೋದು ಅದು ಜಾತಿ ಸೂಚಕ ಅಲ್ಲ. ಗೌಡ ಯಾವುದೇ ಕಾರಣದ ಜಾತಿ ಸೂಚಕ ಅಲ್ಲ. ಕಾರಣ ಏನಂತಂದ್ರೆ ಒಕ್ಕಲಿಗ ಜಾತಿ ಸೂಚಕ. ಗೌಡ ಅನ್ನೋದಿದೆಯಲ್ಲ ಅದು ಗೌಡಿಕೆಯನ್ನ ಮಾಡ್ತಕ್ಕಂಥವನ್ನ ಗೌಡ ಅಂತಾರೆ, ಊರ ಗೌಡ ಅಂತಾರೆ. ಈಗ ನೋಡಿ, ನೀವು ಲಿಂಗಾಯತರಲ್ಲೂ ಕೂಡ ಗೌಡರಿರ್ತಾರೆ, ಕುರುಬ್ರಲ್ಲೂ ಗೌಡ್ರಿರ್ತಾರೆ, ಮತ್ತಿನ್ನೊಂದು ಜಾತಿಯಲ್ಲೂ ಗೌಡ್ರಿರ್ತಾರೆ, ಎಲ್ಲ ಜಾತಿಯಲ್ಲೂ ಇರ್ತಾರೆ. ಯಾವ ಊರಲ್ಲಿ ಗೌಡಿಕೆಯನ್ನ ಮಾಡ್ತಿರ್ತಾರೋ ಆ ಒಂದು ಕುಟುಂಬವನ್ನ ಗೌಡ ಸಮುದಾಯ ಅಂತ ಕರೀತಾರೆ, ಗೌಡ ಅಂತ ಕರೀತಾರೆ. ಇದು ಒಕ್ಕಲಿಗ ಅಲ್ಲ ಗೌಡ ಅಂದ್ರೆ. ಗೌಡ ಜಾತಿ ಸೂಚಕ ಅಲ್ಲ. ಗೌಡ ಅಂದ್ರೆ ಗೌಡಿಕೆಯನ್ನ ಮಾಡ್ತಕ್ಕಂಥವನು, ಒಕ್ಕಲಿಗ ಅಂದ್ರೆ ಜಾತಿ ಸೂಚಕ. ಈ ಒಂದು ಸಾಮಾನ್ಯ ಜ್ಞಾನ ಇಲ್ಲದಿರ್ತಕ್ಕಂತಹ ವ್ಯಕ್ತಿ ಅಯ್ಯೋ ಗೌಡ ಅಂತ ಹೇಳ್ಬಿಟ್ಟ ಆತ, ಗೌಡ್ರು ನಾವು, ಗೌಡ್ರು ನಾವು, ನಮ್ಮ ಮರ್ಯಾದೆ ಅಂತ ತೆಗೆದ್ಬಿಟ್ಟ. ಅಲ್ಲ ಕಣಲ್ಲಿ, ಗೌಡ ಅಂತ ಅವನು ಅಂದ ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಸತ್ತಿದ್ದಾಳಲ್ಲ ಆ ಹುಡುಗಿ ಗೌಡ್ರಲ್ವಾ, ಅವರು ಒಕ್ಕಲಿಗರಲ್ವಾ, ಹಾಗೆಲ್ಲಿದ್ದೆ ನೀನು, ಹಾಗೆ ಯಾಕೆ ಮಾತಾಡ್ಲಿಲ್ಲ, ಹಾಗೆ ಮಾತಾಡ್ಬೋದಿತ್ತಲ್ಲ, ಇಷ್ಟು ವರ್ಷ ಒಂದು ವಿಡಿಯೋನು ಮಾಡಲಿಲ್ಲ. ನಮ್ಮ ಒಕ್ಕಲಿಗರಿಗೆ ಅನ್ಯಾಯ ಆಗಿದೆ, ಬನ್ನಿ ಹೋರಾಟ ಮಾಡೋಣ, ನ್ಯಾಯ ಕೊಡಿಸಿ ಅಂತ ಯಾರು ಬರಲೇ ಇಲ್ಲ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಅಲ್ಲೇ ಗೆದ್ದೋಗಿದಾರಲ್ಲ ಕ್ಷೇತ್ರದಿಂದ ಒಕ್ಕಲಿಗ ಸಂಘಕ್ಕೆ ಡಾಕ್ಟರ್ ರೇಣುಕಾ ರೇಣುಕಾ ಪ್ರಸಾದ್ ಅವ್ರು ಏನಾಗಿದ್ದಾರೆ ಗೊತ್ತಿಲ್ಲ, ಅವ್ರ ಧ್ವನಿ ಏನಾಗಿದೆಯೋ ಗೊತ್ತಿಲ್ಲ. ಓಟ್ ತಗೊಂಡಿರ್ತಕ್ಕಂಥ ಒಕ್ಕಲಿಗರ ಹೆಸರಲ್ಲಿ ಕೋಟಿ ಕೋಟಿ ಹಣವನ್ನು ನುಂಗ್ತಾ ಇದ್ದಾರೆ ಕೂತ್ಕೊಂಡು ಎಲ್ಲರೂ ಅಲ್ಲಿ ಒಕ್ಕಲಿಗ ಸಂಘದ ಒಳಗಡೆಯ. ಒಕ್ಕಲಿಗ ಸಂಘದ ಬಿಡಿ, ನಮ್ಮ ಒಕ್ಕಲಿಗ ಸಂಘ ಸತ್ತೋಗಿದೆ ಅದು ನಿಜವಾಗ್ಲೂ, ಅದು ಜೀವನೇ ಇಲ್ಲ. ಜೀವ ಇಲ್ಲದೆ ರಾಜಕಾರಣ ಮಾಡ್ಲಿಕ್ಕೆ ಅಷ್ಟೇ ಅವರಿಗೆ, ರಾಜಕಾರಣ ಮಾಡ್ಲಿಕ್ಕೆ, ದುಡ್ಡು ಮಾಡ್ಕೊಳ್ಳಿಕ್ಕೆ, ಮೆಡಿಕಲ್ ಕಾಲೇಜ್ ಕಟ್ಕೊಳ್ಳಿಕ್ಕೆ, ಕೋಟಿ ಕೋಟಿ ಹಣವನ್ನು ತಗೊಂಡೋಗಿ ಮನೆ ಕಟ್ಕೊಳ್ಳಿಕ್ಕೆ, ಇದಕ್ಕೆ ಮಾತ್ರ ನಮ್ಮ ಒಕ್ಕಲಿಗ ಸಂಘ ಜೀವಂತವಾಗಿದೆ. ಇನ್ನುಳಿದಂತೆ ನಮ್ಮ ಒಕ್ಕಲಿಗ ಸಂಘವನ್ನ ಹೇಳೋ ಒಕ್ಕಲಿಗ ಸಂಘ ಹೇಳೋರು ಇಲ್ಲ, ಕೇಳೋರು ಇಲ್ಲ. ಯಾವ ಒಕ್ಕಲಿಗ ಸಮುದಾಯದ ಯಾರಿಗೆ ಏನೇ ಆದ್ರೂ ಕೂಡ ಅವ್ರ ಪರವಾಗಿ ಧ್ವನಿ ಎತ್ತುವಂತ ಕೆಲಸವನ್ನ ಈ ಸತ್ತೋದ ಒಕ್ಕಲಿಗ ಸಂಘದ ನಾಯಕರು ಮಾತಾ ಮಾಡಲ್ಲ.
ಜೊತೆಗೆ ಇಲ್ಲಿ ಒಕ್ಕಲಿಗ ಸಂಘ ಸಂಘ ಏನಿದೆ, ಈ ಚುನಾವಣೆ ಬಂದಾಗ ಈ ಸಂಘದಿಂದ ಏನು ವೋಟ್ ಹಾಕ್ತಾರಲ್ಲ ಈ ನಮ್ಮ ಒಕ್ಕಲಿಗ ಸಂಘದ ಸದಸ್ಯರು, ಅವರು ಕೂಡ ಅಷ್ಟೇ ಅವತ್ತು ನಡೀತಕ್ಕಂಥ ಚುನಾವಣೆ ಹಿಂದಿನ ದಿನ ಅವ್ರು ಕೊಡ್ತಕ್ಕಂಥ ಎಂಡ ತುಂಡುಗಳಿಗೆ ಬಲಿಯಾಗಿ ಅವರಿಗೆ ಮತವನ್ನು ಕೊಟ್ಟಿರ್ತಾರೆ. ಹಾಗಾಗಿ ಅವರು ಕೂಡ ಅಷ್ಟೇ ಹೋದ ಮೇಲೆ ಸಂಘದಲ್ಲಿರ್ತಕ್ಕಂಥ ಕೋಟಿ ಕೋಟಿ ಹಣವನ್ನು ದೂತ್ ದೋಚಿ ಮನೆಗೆ ಹಾಕಿದ್ದಾರೆ. ಅದು ಬಿಟ್ಟರೆ ಒಕ್ಕಲಿಗರ ಬಗ್ಗೆ, ಒಕ್ಕಲಿಗರಿಗೆ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಯಾವನೂ ಧ್ವನಿ ಎತ್ತಲ್ಲ. ಒಕ್ಕಲಿಗ ನಾಯಕರು ನಾವು, dkshivakumar ಹೇಳೋದು, ಒಕ್ಕಲಿಗ ನಾಯಕ ನನಗೆ ಪೆನ್ನು ಪೇಪರ್ ಕೊಟ್ಬಿಡಿ, ರಾಜ್ಯವನ್ನ ಇದು ಮಾಡ್ಬಿಡ್ತೀನಿ ಅಂತ. ಈಗ ಪೆನ್ನು ಪೇಪರ್ ಕೊಟ್ಟಿಲ್ವಾ? ಏನ್ ಮಾಡ್ತಾ ಇದ್ದೀರಾ ಕೂತ್ಕೊಂಡು? ಅಟ್ಲೀಸ್ಟ್ ಆ ಸೌಜನ್ಯ ಪರವಾಗಿ ಮಾತನಾಡೋ ಯೋಗ್ಯತೆ ಇಲ್ಲ ನಿಮಗೆ dkshivakumar ಅವ್ರಿಗೆ. ನಾನು ಒಕ್ಕಲಿಗ ನಾಯಕ ಅಂತ ಹೇಳ್ತೀರಾ. ಇನ್ನ ಕುಮಾರಸ್ವಾಮಿ ಬಿಡಿ, ಆ ಕುಮಾರಸ್ವಾಮಿ ಬಗ್ಗೆ ಮಾತನಾಡುವಂತೆ ಇಲ್ಲ. ರೇವಣ್ಣ ಕುಮಾರಸ್ವಾಮಿ ನಿಂಬೆ ಹಿಡ್ಕೊಂಡು ಹೋಗಿ ಅವ್ರ ಕಾಲಿಗೆ ಬೀಳ್ತಾರೆ. dkshivakumar ಅದೇ ಕೆಲಸ ಮಾಡ್ತಾರೆ. ಇನ್ನ ಸೌಜನ್ಯ ನಮ್ಮ ಸಮುದಾಯದ ಹುಡುಗಿ, ಆ ಹುಡುಗಿ ಅನ್ಯಾಯ ಆಗಿದೆ, ನಂಗೆ ಪೆನ್ನು ಪೇಪರ್ ಕೊಟ್ಟವ್ರೆ, ನಾವು ನ್ಯಾಯ ಕೊಡ್ಸೋಣ ಅನ್ನೋ ಯೋಚನೆಯನ್ನು ಯಾರು ಮಾಡ್ತಾರೆ? ಇದು ಏನು ಮಾಡುವಂತಿಲ್ಲ. ಹಣ ಇರುವ ಮತ್ತೆ ಹಣ ಇಲ್ಲದವರ ನಡುವಿನ ಹೋರಾಟ. ಹಣ ಇಲ್ಲದವರ ಪರವಾಗಿ ಹೋರಾಟಗಾರರು ನಿಲ್ತಿದ್ದಾರೆ, ಹಣ ಇರುವವರ ಪರವಾಗಿ ಇವರೆಲ್ಲರೂ ನಿಲ್ತಿದ್ದಾರೆ. ಇಡೀ ಸಮಾಜದಲ್ಲಿರ್ತಕ್ಕಂಥ ಯಾರೆಲ್ಲ ಬೋಗಸ್ ಹೋರಾಟಗಾರರು ಮತ್ತೆ ಪೇಯ್ಡ್ ಭಾಷಣಕಾರರು, ಪೇಯ್ಡ್ ಏನು ಕಲೆಕ್ಷನ್ಸ್ ಏಜೆಂಟ್ಗಳು, ಜರ್ನಲಿಸ್ಟ್ಗಳು, ಜೊತೆಗೆ ಎರಡು ಸರ್ಕಾರಗಳು, ರಾಜ್ಯ ಮತ್ತೆ ಕೇಂದ್ರ ಸರ್ಕಾರಗಳು ಕೂಡ ದಣಿಮಣಿಗಳ ಪರವಾಗಿ ನಿಲ್ತಾ ಇದ್ದಾವೆ. ಅನಿವಾರ್ಯವಾಗಿ ಹೋರಾಟ ಹೋರಾಟಗಾರರು ಸೌಜನ್ಯ ಪರವಾಗಿ ನಿಲ್ಬೇಕಾದಂಥ ಅನಿವಾರ್ಯತೆ ಇದೆ ವೀಕ್ಷಕರೇ. ಸೊ ಈ ಒಂದು ಪ್ರಕರಣಕ್ಕೆ ನ್ಯಾಯ ಸಿಗಬೇಕು ಅಂದ್ರೆ ಯಾವ ದಾರಿಯಲ್ಲಿ ಹೋದ್ರೆ ಸೂಕ್ತ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ವಿಡಿಯೋನ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.